Darshan sir ಬಗ್ಗೆ ನೀವು ಮಾತಾಡೋದಾದ್ರೆ, ಯಾಕೆಂದ್ರೆ ಗೊತ್ತು ಕೆಲವೊಂದು ಇನ್ಸಿಡೆಂಟ್ ಆಯ್ತು, ಒಂದು ಕೆಟ್ಟ ಘ- ಘಟನೆಗಳು.
ಹಾಂ ಸರ್.
ಸೊ ಅದ್ರ ಬಗ್ಗೆ ಏನಾದ್ರು ನಿಮ್ಗೆ ಏನ್ ಅನ್ಸ್ತು ಆ ಟೈಮಲ್ಲಿ?
ನೀವು ಹೇಳಿದ್ರಲ್ಲ ಸರ್, ಕೆಟ್ಟ ಘಟನೆ ಅವು.
ಹ್ಮ್.
ಪರಿಸ್ಥಿತಿಗಳು ಒತ್ತಡ, ಪರಿಸ್ಥಿತಿ ಮನುಷ್ಯನ ಏನು ಬೇಕಾದ್ರೂ ಮಾಡ್ಬೋದು. ಪರಿಸ್ಥಿತಿಗಳು ಈಗ ಶ್ರೀಕೃಷ್ಣಗೆ ಅರ್ಜುನ ಒಂದ್ಸಲ ಕೇಳ್ತಾನೆ, ನಾನು ಒಂದು ಗೋಡೆ ಮೇಲೆ ಒಂದು ಪದ ಬರೀರಿ, ಅದನ್ನು ನೋಡಿದರೆ ನನಗೆ ದುಃಖದಲ್ಲಿರುವ ಖುಷಿ ಆಗಬೇಕು, ಖುಷಿಯಲ್ಲಿರುವಾಗ ಇಷ್ಟೇ ಅಲ್ವಾ ದುಃಖ ದುಃಖ ಆಗಬೇಕು, ಆ ಥರದ್ದು ಒಂದು ಬರೀರಿ ಅಂತ ಹೇಳ್ತಾನೆ ಕೃಷ್ಣ ಅರ್ಜುನ ಕೇಳ್ತಾನೆ.
ಓಕೆ.
ಅವಾಗ ಕೃಷ್ಣ ಬರೀತಾನೆ ಗೋಡೆ ಮೇಲೆ, ಈ ಸಮಯ ಕಳೆದು ಹೋಗುತ್ತದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಅವಾಗ ಖುಷಿಯಾಗಿರುವಾಗ ನೋಡಿದಾಗ ಇದು ಇರಲ್ಲಪ್ಪ ನಿನಗೆ ಅಂತ, ದುಃಖವಾಗಿರುವಾಗ ನೋಡಿದಾಗ ಇದು ಇರಲ್ಲ ಹೋಗುತ್ತೆ ಅಂತ.
ಓಕೆ ಓಕೆ. ಹ್ಮ್
ಸಂಗೆ ಮನುಷ್ಯ ಯಾವಾಗಲೂ ಪರಿಸ್ಥಿತಿ ಕೈಗೊಂಬೆ ಸರ್. ಯಾರೂ ಮಾಡಬೇಕು ಅಂತ ಏನು ಮಾಡಲ್ಲ, ಯಾರೂ ಉದ್ದೇಶಪೂರ್ವಕ ಯಾವುದನ್ನು ಮಾಡಲ್ಲ. ಎಲ್ರಿಗೂ ಎಲ್ಲರೂ ಮೂಲತಃ ಒಳ್ಳೆಯವರೇ.
ಹ್ಮ್
ಯಾರು ನಾನು ಕೆಟ್ಟದ್ದು ಮಾಡಬೇಕು, ಎಲ್ರಿಗೂ ಕೆಟ್ಟದ್ದು ಬೈಬೇಕು ಅನ್ನೋದು ಯಾರಿಗಿರುತ್ತೆ ಹೇಳಿ? ಮನುಷ್ಯ ಮೂಲತಃ ಇರುತ್ತಾ?
ಹ್ಮ್.
ಯಾರಿಗೂ ಇರಲ್ಲ. ಪರಿಸ್ಥಿತಿಗಳು ಕೆಲವೊಂದು ಟೈಮ್ ಏನು ಮಾ ಅದಕ್ಕೆ ನಾವು ವಿಧಿ ಅಂತೀವಲ್ಲ, ಪರಿಸ್ಥಿತಿಗಳು ಹಂಗೆ ಆಟ ಆಡುತ್ತೆ, ಎಲ್ರಿಗೂ ಪರಿಸ್ಥಿತಿನೇ ಸರಿ ಮಾಡುತ್ತೆ ಸರ್. ಅಷ್ಟೇ ಆಗತ್ತೆ, ಸರಿ ಹೋಗುತ್ತೆ ಸರ್ ಎಲ್ಲ.
ಅಲ್ಲ, ಈಗ ಆ ಒಂದು ಇನ್ಸಿಡೆಂಟ್ ಇಂದ ಕ್ರೇಜ್ ಇನ್ನೂ ಡಬಲ್ ಆಯ್ತು. ಅಂದ್ರೆ ಅಭಿಮಾನಿಗಳು ಏನಿದಾರೋ ಆ, ಅದಿನ್ನೂ ಜಾಸ್ತಿ ಆದ್ರು ಒಂದು.
ಹಾಂ ಸರ್.
ಎರಡನೇದಾಗಿ ಆ ಟೈಮಲ್ಲಿ ಕೆಲವರು ಅವ್ರ ಬಗ್ಗೆ ಮಾತಾಡಕ್ ಭಯ ಪಡ್ತಾ ಇದ್ರು.
ಹ್ಞೂ
ಆ ಆ ಟೈಮಲ್ಲಿ ಅವ್ರ ಬಗ್ಗೆ ಏನಾದ್ರು ಒಂಚೂರು ಫ್ಯೂ ವರ್ಡ್ಸ್ ಅಂದ್ರೆ ಸಾಕು ಓಡೋಗ್ತಾ ಇದ್ರು ನಟರು.
ಹೌದು ಸರ್,
ಸೊ ಅಂತ ಟೈಮಲ್ಲಿ ನೀವೆಲ್ಲ ಮಾತಾಡಿದ್ರಿ, ಅವ್ರದ್ದೇ ಆದ ಅವ್ರ ಮೇಲೆ ಅಭಿಮಾನ ಆಗ್ಲೂ ಇತ್ತು. ಆ, ಒ- ಈ ಕೆಲವೊಂದು ಪರಿಸ್ಥಿತಿನಲ್ಲಿ ಕೆಲವೊಬ್ರು ಯಾರು ನಮ್ಮೂರು ಯಾರು ನಮ್ಮೂರಲ್ಲ ಅಂತ ಗೊತ್ತಾಗುತ್ತೆ ಅಂತೀರಾ?
ಹೌದು.
ಅಂದ್ರೆ
ಅಲ್ಲ ಸರ್, ಇವಾಗ ಮನುಷ್ಯ ಮಾಡಿರೋ ಸಾಧನೆನೂ ನೋಡಬೇಕಲ್ಲ ಸರ್.
ಹ್ಮ್
ಅವ್ರು ಸಿನಿಮಾ ಇಂಡಸ್ಟ್ರಿಯಲ್ಲಿ ಹಿಂದೆ ಹೇಗೆ ಬಂದಿದ್ದಾರೆ, ಹೇಗೆಲ್ಲ ಮಾಡಿದ್ದಾರೆ, ಎಂಥ ಪರಿಸ್ಥಿತಿಯಿಂದ ಅವರೆಲ್ಲ ಬಂದಿದ್ದಾರೆ. ಸೊ ಆಮೇಲೆ ಅವರು ಒಡನಾಟ ಇರೋರಿಗೆ ಚೆನ್ನಾಗಿ ಗೊತ್ತಿರ್ತದೆ.
ಹೌದು.
ನಾವು ದೂರ ನಿಂತ್ಕೊಂಡು ಏನು ಬೇಕಾದ್ರೂ ಮಾತಾಡ್ಬೋದು. ಹತ್ರ ಇದ್ದಾಗ ಒಬ್ಬ ಮನುಷ್ಯನ ವ್ಯಕ್ತಿತ್ವ ಏನು, ನಿಜವಾದ ಅವನ ಗುಣ ಅವನ ಗುಣಗಳೇನು ಅನ್ನೋದು ಗೊತ್ತಾಗುತ್ತೆ. ಸೊ ಅವ್ರು ಸಹಜವಾಗಿ ಹತ್ರದಿಂದ ನೋಡಿದ್ರೆ ಯಾರು ಬಿಟ್ಕೊಡೋಕೆ ರೆಡಿ ಇರಲ್ಲ ಸರ್.
ಹ್ಮ್ ಹ್ಮ್ ಹ್ಮ್.
ಸೊ ಅವ್ರು ಹಂಗೆ ಬೆಳ್ಕೊಂಬಂತಾರೆ. ಸೊ ಮೊದಲಿನಿಂದನೂ ಅವರು ಒಬ್ಬ ಸ್ಟಾರ್ ಮಗ ಆಗಿದ್ರು ಕೂಡ ಸ್ಟಾರ್ ಮಗ ಅಲ್ಲದೆ ಇರೋ ಥರದ್ದು ಬಂದಿರೋದು ಎಲ್ರಿಗೂ ಗೊತ್ತಿರೋದೇ ವಿಚಾರ.
ಹೌದೌದು.
ಸೊ ಆ ಥರ ಕಷ್ಟಪಟ್ಕೊಂಡ್ ಬಂದಿರೋದ್ರಿಂದ ಸಹಜವಾಗಿ ಹಿಂಗೆ ಕಷ್ಟಪಟ್ಟು ಬಂದಿರೋರು ಹಿಂಗಿರಬೇಕು ಅನ್ನೋದು ಪ್ರೀತಿ ಕೊಟ್ಟಿರ್ತಾರಲ್ಲ ಜನ, ಹಂಗೆ ಇರಲಿ ಅಂತ ಬಯಸ್ತಾರೆ. ಅದನ್ನು ಯಾವತ್ತೂ ಪ್ರೀತಿ ಕಳ್ಕೊಳ್ಳೋಕೆ ಇಷ್ಟಪಡಲ್ಲ. ಪ್ರೀತಿ ಯಾವಾಗಲೂ ಹಂಗೆ ಇರುತ್ತೆ ಸರ್. ಅದು ಇನ್ನೊಂದು ಹೆಚ್ಚಾಗಿ ಹೇಳ್ಬೇಕಂದ್ರೆ ಕನ್ನಡಿಗರು ವಿಶಾಲ ಹೃದಯರು, ಯಾವಾಗಲೂ ಪ್ರೀತಿ ಹಂಗೆ ತೋರಿಸ್ತಾ ಇರ್ತಾರೆ. ಹ್ಞೂ.